ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಧರ್ಮದೃಢಬದ್ಧಮೂಲೋ ವೇದಸ್ಕಂಧಃ ಪುರಾಣಶಾಖಾಢ್ಯಃ ಕ್ರತುಕುಸುಮೋ ಮೋಕ್ಷಫಲಃ ಸ ಜಯತಿ ಕಲ್ಪದ್ರುಮೋ ವಿಷ್ಣುಃ. ಹರಿವಾಯುಗುರುಗಳನ್ನು ಭಕ್ತಿಯಿಂದ ವಂದಿಸಿ, ವಿದ್ಯಾಗುರುಗಳನ್ನು ಕೂಡ ವಂದಿಸಿ, ಇವತ್ತಿನಿಂದ ಕೆಲವು ದಿನಗಳವರೆಗೆ ಗರುಡ ಪುರಾಣದ ಅನುವಾದವನ್ನು ಮಾಡ್ತಾ ಇದ್ದೇನೆ. ಜನರಲ್ಲಿ ಸಹಜವಾಗಿ ಒಂದು ಭಾವನೆ ಇರುತ್ತೆ, ಗರುಡ ಪುರಾಣ ಅಂದರೆ ಒಂದು ಗಾಬರಿ ಆಗುತ್ತೆ. ಗರುಡ ಪುರಾಣವನ್ನು ಯಾವಾಗ ಶ್ರವಣ ಮಾಡಬೇಕು? ಯಾರಾದರೂ ಹೋದಾಗ ಮಾತ್ರ ಶ್ರವಣ ಮಾಡಬೇಕಾ? ಬೇರೆ ಸಂದರ್ಭದಲ್ಲಿ ಅದರ ಶ್ರವಣ ಮಾಡುವ ಅವಶ್ಯಕತೆ ಇದೆಯಾ ಇಲ್ವಾ? ಅಥವಾ ಕೆಲವರಂತೂ ಗಾಬರಿಯೇ ಆಗಿಬಿಡ್ತಾರೆ, ಗರುಡ ಪುರಾಣವ ಅಂತ. ಈ ಥರದ ಅನೇಕ ಸಮಸ್ಯೆಗಳು ಎಷ್ಟೋ ಜನ ನನ್ನಲ್ಲಿಯೇ ಕೇಳಿದ್ದಿದೆ, ಗರುಡ ಪುರಾಣ ಮಾಡಿ ಹೋಗ್ತೀರಲ್ಲ, ಈ ಪುಸ್ತಕ ಎಲ್ಲಿಟ್ಟು ಹೋಗ್ತೀರಿ ಅಂತ. ಅಂದರೆ ಮನೆ ಹೊರಗಡೆ ಇಟ್ಟು ಹೋಗಬೇಕು, ಒಳಗಡೆ ಮನೆ ಒಳಗಡೆ ಗರುಡ ಪುರಾಣ ಪುಸ್ತಕವನ್ನು ತೆಗೆದುಕೊಂಡು ಹೋಗಬಾರ್ದು ಅನ್ನುವ ಭ್ರಮೆ ಸಾಧಾರಣವಾಗಿ ನಮ್ಮ ಎಲ್ಲ ಜನರಲ್ಲಿಯೂ ಕೂಡ ಇದೆ. ಅದು ಎಷ್ಟು ಬಾರಿ ಹೇಳಿದ್ರೂ ಕೂಡ ಕೆಲವು ವಿಷಯಗಳಲ್ಲಿ ಭ್ರಮೆ ನಿವಾರಣೆ ಆಗುವುದೇ ಇಲ್ಲ. ಆ ಮಟ್ಟಕ್ಕೆ ಭ್ರಮೆ ದಟ್ಟವಾಗಿ ಎಲ್ಲರಲ್ಲೂ ಕೂಡ ಕೂತ್ಕೊಂಡಿದೆ. ಹೇಗೆ ಶ್ರೀಮದ್ಭಾಗವತ ಪುರಾಣ, ವಿಷ್ಣು ಪುರಾಣ ಇವೆಲ್ಲವೂ ವೇದವ್ಯಾಸ ದೇವರಿಂದಲೇ ರಚಿತವಾಗಿದೆಯೋ, ಗರುಡ ಪುರಾಣವೂ ಹಾಗೆ ವೇದವ್ಯಾಸ ದೇವರಿಂದಲೇ ರಚಿತವಾಗಿದೆ. ನಾವು ಭಾಗವತ ಪುರಾಣವನ್ನು ಕೇಳ್ತೇವೆ ಅಂತಂದರೆ, ವಿಷ್ಣು ಪುರಾಣವನ್ನು ಕೇಳ್ತೇವೆ ಯಾವಾಗಲೂ ಅಂತಾದರೆ, ಯಾವಾಗಲೂ ಕೂಡ ಗರುಡ ಪುರಾಣವನ್ನು ಕೂಡ ಕೇಳಬಹುದು. ಇದರಲ್ಲಿ ಯಾವುದೇ ವಿಧವಾದಂಥ ಸಂಶಯ ಇಲ್ಲ. ಆದರೂ ಜನ ಬೇರೆ ಸಂದರ್ಭದಲ್ಲಿ ಹೇಳಿದರೂ ಗರುಡ ಪುರಾಣವನ್ನು ಕೇಳೋದಿಲ್ಲ. ಅವರು ಕೇಳೋದೇ ಈ ಮಹಾಲಯದ ಸಂದರ್ಭಗಳಲ್ಲಿ ಅಥವಾ ಅವರ ಮನೆಯಲ್ಲಿ ಯಾರಾದರೂ ಮೃತರಾದಾಗ. ಆ ಕಾರಣದಿಂದ ಈ ಸಂದರ್ಭದಲ್ಲಿ ಇದನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ.
ಒಂದೊಂದು ಪುರಾಣಕ್ಕೆ ಆಯಾಯ ಹೆಸರುಗಳು ಬರಲಿಕ್ಕೆ ತನ್ನದ್ದೇ ಆದ ಕಾರಣಗಳಿದೆ. ಭಾಗವತ ಪುರಾಣ ಅಂತ ಕರೀಲಿಕ್ಕೆ ಒಂದು ಕಾರಣ, ಪದ್ಮಪುರಾಣ ಅಂತ ಕರೀಲಿಕ್ಕೆ ಒಂದು ಕಾರಣ, ಹಾಗೆ ಗರುಡ ಪುರಾಣ ಅಂತ ಕರೀಲಿಕ್ಕೂ ಕೂಡ ಒಂದು ಕಾರಣ ಇದೆ. ಯಾಕೆ ಈ ಪುರಾಣವನ್ನು ಗರುಡ ಪುರಾಣ ಅಂತ ಹೆಸರಿಸಿದ್ದಾರೆ ಅಂತಂದರೆ, ಈ ಪುರಾಣವನ್ನು ಮೊಟ್ಟ ಮೊದಲ ಬಾರಿಗೆ ಕೇಳಿದವನು ಗರುಡ. ಸಾಕ್ಷಾತ್ ವೈಕುಂಠಾಧಿಪತಿಯಾದ ಭಗವಂತ ಉತ್ತರ ಕೊಡುವಾಗ ಅವನ ಬಳಿ ಕೂತುಕೊಂಡು ನಮ್ಮ ಪರವಾಗಿ, ನಮ್ಮ ಪ್ರತಿನಿಧಿಯಾಗಿ ಗರುಡನು ಭಗವಂತನಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳ್ತಾ ಇದ್ದ. ಗರುಡನು ಉತ್ತಮ ಕಕ್ಷೆಯಲ್ಲಿದ್ದವನು, ಅಪರೋಕ್ಷ ಜ್ಞಾನಿ, ಎಲ್ಲ ವಿಷಯಗಳನ್ನು ಕೂಡ ತಿಳಿದಿದ್ದಾನೆ. ಗರುಡ ಪುರಾಣದಲ್ಲಿ ಕೇಳಿದ ಪ್ರಶ್ನೆಗಳಿಂದವಲ್ಲ, ಇವುಗಳನ್ನಂತೂ ಕೇಳಿಯೇ ಇದ್ದಾನೆ ಗರುಡ, ಅದರಲ್ಲಿ ಯಾವುದೇ ವಿಧವಾದಂಥ ಸಂಶಯ ಇಲ್ಲ. ಆದರೂ ವಿಶೇಷಾರ್ಥ ಜ್ಞಾನಾಯ ಸ್ಥಾಪನಾಯ ವಾ ಪೃಚ್ಛಂತಿ ಸಾಧವಃ. ಒಬ್ಬರು ಹಿರಿಯರು ಎದುರುಗಡೆ ಇದ್ದಾಗ ಕೆಲವು ಸಂದರ್ಭಗಳಲ್ಲಿ ಗೊತ್ತಿದ್ದರೂ ಕೂಡ ಜನ ಕೇಳ್ತಾರೆ. ಯಾಕೆ ಅಂತಂದರೆ ಆ ವಿಷಯ ಮತ್ತಷ್ಟು ದೃಢವಾಗಲಿ, ಜನರಿಗೆ ಸರಿಯಾಗಿ ಮುಟ್ಲಿ. ಯಾರ ಬಾಯಿಯಿಂದ ಬರಬೇಕು ಅಂಥವ್ರ ಬಾಯಿಯಿಂದ ಬಂದಾಗ ಮಾತ್ರ ಜನ ನಂಬ್ತಾರೆ. ಗರುಡ ಇದೊಂದು ಅವಕಾಶ ಅಂತ ತಿಳಿದು ನಮ್ಮ ಎಲ್ಲರ ಮನಸ್ಸಲ್ಲಿ ಸಾಧಾರಣವಾಗಿ ಬರತಕ್ಕಂಥ ಪ್ರಶ್ನೆಗಳನ್ನು ಎತ್ತಿ ಭಗವಂತನ ಎದುರುಗಡೆ ಆಡ್ತಾನೆ. ಯಾವಾಗ ಸಾಕ್ಷಾತ್ ಭಗವಂತನೇ ಇದಕ್ಕೆ ಉತ್ತರವನ್ನು ಕೊಟ್ಟ, ಆವಾಗ ಆ ವಿಷಯ ಅತ್ಯಂತ ದೃಢವಾಗಿ ಸ್ಥಾಪಿತವಾಗ್ತದೆ ಅನ್ನೋದು ಅದರ ಹಿನ್ನೆಲೆ. ಆ ಕಾರಣದಿಂದ ಈ ಪುರಾಣವನ್ನು ಗರುಡ ಪುರಾಣ ಅಂತ ಕರೆದಿದ್ದಾರೆ. ವೇದವ್ಯಾಸ ದೇವರು ರಚನೆ ಮಾಡಿರುವಂತಹ 18 ಪುರಾಣಗಳನ್ನು 3 ವಿಭಾಗಗಳನ್ನಾಗಿ ವಿಂಗಡಣೆ ಮಾಡ್ತಾರೆ. 6 ಸಾತ್ವಿಕ ಪುರಾಣಗಳು, 6 ರಾಜಸ ಪುರಾಣಗಳು, 6 ತಾಮಸ ಪುರಾಣಗಳು ಅಂತ. ಅದರಲ್ಲಿ ವಿಷ್ಣು ಪುರಾಣ, ನಾರದೀಯ ಪುರಾಣ, ಭಾಗವತ, ಗರುಡ, ಪದ್ಮ ಮತ್ತು ವರಾಹ ಪುರಾಣ, ಈ 6 ಪುರಾಣಗಳು ಕೂಡ ಸಾತ್ವಿಕ ಪುರಾಣಗಳು ಅಂತ ಅನಿಸಿಕೊಂಡಿದ್ದಾವೆ. ಹಾಗಾಗಿ ಸಾತ್ವಿಕ ಪುರಾಣಗಳಲ್ಲಿ ಒಂದಾಗಿರುವಂತಹ ಪುರಾಣ ಗರುಡ ಪುರಾಣ. ಆ ಗರುಡ ಪುರಾಣದಲ್ಲಿ ಮತ್ತೆ ಪುನಃ ಸ್ವಲ್ಪ ಒಳ ಹೊಕ್ಕರೆ ಅದರಲ್ಲಿ 3 ಭಾಗಗಳಿದ್ದಾವೆ. ಬ್ರಹ್ಮಕಾಂಡ, ಹಾಗೆ ಕರ್ಮಕಾಂಡ, ಪ್ರೇತಕಾಂಡ ಅಂತ ಕರೆದಿದ್ದಾರೆ. ಬ್ರಹ್ಮಕಾಂಡ ಅಂತಂದರೆ, ಬ್ರಹ್ಮ ಅಂತಂದರೆ ಶಾಸ್ತ್ರಗಳಲ್ಲಿ ಎರಡರ್ಥಗಳಲ್ಲಿ ಬಳಕೆ ಮಾಡ್ತಾರೆ. ಒಂದು ಭಗವಂತ ಬ್ರಹ್ಮ, ಇನ್ನೊಂದರ್ಥ ಚತುರ್ಮುಖ ಬ್ರಹ್ಮ ಅಂತ.
ಎರಡೂ ಶಬ್ದಗಳಲ್ಲಿ ಏನು ವ್ಯತ್ಯಾಸ ಅಂತಂದರೆ, ಸಹಜವಾಗಿ ಒಂದು ವ್ಯತ್ಯಾಸವನ್ನು ಮಾಡಿದ್ದಾರೆ. ಬ್ರಹ್ಮ ಶಬ್ದ ಅದು ನಪುಂಸಕಲಿಂಗವಾದರೆ ಅದು ವಿಷ್ಣುವನ್ನು ಪ್ರತಿಪಾದನೆ ಮಾಡುತ್ತೆ. ಆ ಬ್ರಹ್ಮಶಬ್ದ ಪುಲ್ಲಿಂಗವಾಗಿದ್ದರೆ ಅದು ಚತುರ್ಮುಖನನ್ನು ಪ್ರತಿಪಾದನೆ ಮಾಡುತ್ತೆ. ತುಂಬ ಅಪವಾದದ ಕಾರಣದಿಂದಾಗಿ ಎಲ್ಲೋ ಕೆಲವು ಕಡೆಗಳಲ್ಲಿ ಪುಲ್ಲಿಂಗದಲ್ಲಿಯೂ ಕೂಡ ಭಗವಂತನನ್ನು ಪ್ರತಿಪಾದನೆ ಮಾಡಿದ್ದಿದೆ. ಆದರೆ ಸಾಮಾನ್ಯವಾದ ಒಂದು ನಿಯಮ ಏನು ಅಂದರೆ, ನಪುಂಸಕಲಿಂಗದ ಬ್ರಹ್ಮಶಬ್ದ ವಿಷ್ಣುವನ್ನು ಪ್ರತಿಪಾದನೆ ಮಾಡಿ ಪುಲ್ಲಿಂಗದ ಬ್ರಹ್ಮಶಬ್ದ ಚತುರ್ಮುಖನನ್ನು ಪ್ರತಿಪಾದನೆ ಮಾಡುತ್ತೆ ಅಂತ. ಹಾಗಾಗಿ ಬ್ರಹ್ಮಕಾಂಡದಲ್ಲಿ ವಿಷ್ಣುವಿನ ಬಗ್ಗೆ ಅವನು ನಡೆಸ್ತಕ್ಕಂತಹ ಏನು ಭಗವಂತನ ಲಕ್ಷಣ, ಬ್ರಹ್ಮನ ಲಕ್ಷಣ ಏನಿದೆ, ಯಥೋ ವಾ ಇಮಾನಿ ಭೂತಾನಿ ಜಾಯಂತೆ ಏನ ಜಾತಾನಿ ಜೀವಂತಿ ಯತ್ ಪ್ರಯಂತಿ ಅಭಿಸಂವಿಶಂತಿ. ಆ ಭಗವಂತನಿಂದ ಇಡೀ ಪ್ರಪಂಚ ಸೃಷ್ಟಿಯಾಗತ್ತೆ. ಸೃಷ್ಟಿ ಮಾಡಿದ ಪ್ರಪಂಚವನ್ನು ಭಗವಂತ ಅದನ್ನು ರಕ್ಷಣೆ ಮಾಡ್ತಾನೆ. ಆ ನಂತರದಲ್ಲಿ ಕಾಲಕಾಲಕ್ಕೆ ಅದರ ಲಯಗಳನ್ನು ಭಗವಂತ ಮಾಡ್ತಿರ್ತಾನೆ, ಮೋಕ್ಷ ಕೊಡ್ತಾನೆ. ಹಾಗೆ ಸಂಸಾರದಲ್ಲಿ ಪ್ರತಿಯೊಬ್ಬ ಜೀವರಾಶಿಯನ್ನು ಕಟ್ಟಿ ಹಾಕ್ತಾನೆ. ಹೀಗೆ ಅವನ ಏನು 8 ಗುಣಗಳನ್ನು ಹೇಳಿದ್ದಾರೆ, ಅವೆಲ್ಲ ಹೇಗೆ ವೇದದಲ್ಲಿ ಹೇಳಿರುವಂಥ ವಿಷಯ ಹೇಗೆ ನಮಗೆ ಮನದಟ್ಟು ಮಾಡಬೇಕು ಅನ್ನುವಂಥ ಅಂಶವನ್ನು ಬ್ರಹ್ಮಕಾಂಡದಲ್ಲಿ ಪ್ರತಿಪಾದನೆಯನ್ನು ಮಾಡ್ತಾರೆ. ಇನ್ನು ಕರ್ಮಕಾಂಡ ಅಂದರೆ ಭಗವಂತನನ್ನು ಪಡೀಲಿಕ್ಕೆ ಕರ್ಮಗಳು ಬೇಕು. ಕರ್ಮಗಳನ್ನು ಸರಿಯಾಗಿ ಅನುಷ್ಠಾನ ಮಾಡಿದಾಗ ಮಾತ್ರ ಅಂತಃಕರಣ ಶುದ್ಧಿ ಆಗ್ತದೆ. ಕನ್ನಡಿಗಲ್ಲಿ ಮುಖ ನೋಡ್ಕೋಬೇಕು ಅಂದರೆ ಮೊದಲು ನಾವು ಗಮನಿಸ್ತೀವಿ, ಕನ್ನಡಿ ಸರಿ ಇದೆಯಾ? ಮೊದಲು ಕನ್ನಡಿಯನ್ನು ಚೆನ್ನಾಗಿ ಹಾಕಿ ಶುದ್ಧಿ ಮಾಡಬೇಕು, ಒರೆಸ್ಬೇಕು. ಆಮೇಲೆ ಆ ಕನ್ನಡಿಯಲ್ಲಿ ನಮ್ಮ ಮುಖ ಸ್ಪಷ್ಟವಾಗಿ ನೋಡ್ಕೊಳ್ಳಿಕ್ಕೆ ಸಾಧ್ಯ. ಕನ್ನಡಿ ಹೇಗೆ ಹೋಯಿತು ನಮ್ಮ ಮುಖ ನೋಡ್ಕೊಳ್ಳಿಕ್ಕೆ ಶುರು ಮಾಡಿದ್ರೆ ನಮ್ಮ ಮುಖ ಢಾಳಾಗಿ, ವಕ್ರವಾಗಿ, ವಿಚಿತ್ರವಾಗಿ, ಮುಖದಲ್ಲಿ ಇಲ್ಲದೇ ಇರುವಂತಹ ದೋಷಗಳೆಲ್ಲ, ಕಲೆಗಳೆಲ್ಲ ಕಾಣಿಸ್ಲಿಕ್ಕೆ ಶುರು ಮಾಡ್ತವೆ, ಗಾಬರಿ ಆಗಿಬಿಡ್ತವೆ. ಆಗ ಕನ್ನಡಿಯಲ್ಲಿ ದೋಷ ಇಟ್ಟುಕೊಂಡು ಕನ್ನಡಿಯಲ್ಲಿ ಮುಖ ನೋಡಿಕೊಂಡು ನನ್ನ ಮುಖದಲ್ಲಿ ಮೊಡವೆ ಆಗಿದೆ ಅಂತ ಗಾಬರಿ ಪಡೋದಕ್ಕಿಂತ ಮೊದಲು ಕನ್ನಡಿ ಸರಿ ಇದೆಯಾ ಅಂತ ಮೊದಲು ಕನ್ನಡಿ ಶುದ್ಧ ಮಾಡಿ ಒರೆಸ್ಕೊಂಡ್ರೆ ಆಮೇಲೆ ಮುಖ ಸ್ಪಷ್ಟವಾಗಿ ಕಾಣಿಸುತ್ತೆ. ಆ ಥರ ಅಂತಃಕರಣ ಶುದ್ಧ ಆದರೆ ಶುದ್ಧವಾದ ಅಂತಃಕರಣದಲ್ಲಿ ಭಗವಂತನ ನಿಜವಾದ ಸ್ವರೂಪವನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಆ ಅಂತಃಕರಣವನ್ನು ಶುದ್ಧಿ ಮಾಡುವ ಕೆಲಸಗಳು ಈ ಕರ್ಮಕಾಂಡ ಮಾಡುತ್ತೆ, ಕರ್ಮಗಳು ಮಾಡ್ತಾರೆ. ಹಾಗಾಗಿ ಆ ಕರ್ಮಗಳನ್ನು ಅಷ್ಟೇ ಶ್ರದ್ಧೆಯಿಂದ ಮಾಡಬೇಕು. ಆ ಕರ್ಮಗಳಿಗೆ ಅಂಥ ಒಂದು ಮಹತ್ವ ಇದೆ. ಆ ಕಾರಣದಿಂದ ಆ ಕರ್ಮಗಳ ಮಹತ್ವವನ್ನು, ಕರ್ಮಗಳ ವಿಧಿವಿಧಾನಗಳನ್ನು, ಅಲ್ಲಿ ವಿನಿಯೋಗ ಮಾಡಬೇಕಾದ ಮಂತ್ರಗಳು, ಈ ಥರದೆಲ್ಲ ವಿಷಯಗಳನ್ನು ಕರ್ಮಕಾಂಡದಲ್ಲಿ ಪ್ರತಿಪಾದನೆ ಮಾಡಲಾಗಿದೆ. ಇನ್ನೊಂದು ವಿಷಯ ಪ್ರೇತಕಾಂಡ ಅಂತ ಅದನ್ನು ಕರೆದಿದ್ದಾರೆ.
ಪ್ರೇತ ಅಂತಂದರೆ ಏನು ಅನ್ನೋದು ಮೊದಲು ತಿಳ್ಕೋಬೇಕು. ಎರಡು ಅರ್ಥಗಳಲ್ಲಿ ಪ್ರೇತವನ್ನು ಬಳಸ್ತೇವೆ. ಪ್ರೇತ ಅಂತಂದರೆ ಮನುಷ್ಯ ಕೆಲವು ಮಾಡಬಾರದ ಕರ್ಮಗಳನ್ನು ಮಾಡಿದಾಗ ಅವನಿಗೆ ಸದ್ಗತಿ ಆಗೋದಿಲ್ಲ, ಇನ್ಯಾವುದೋ ಜನ್ಮವನ್ನು ಪಡೀತಾನೆ. ಆ ಥರದ ಜನ್ಮಗಳಲ್ಲಿ ಅವನು ಭೂತನಾದ, ಪ್ರೇತನಾದ, ಪಿಶಾಚಿಯಾದ, ಇದು ಪ್ರೇತತ್ವ ಅಂತ ಅದನ್ನು ಕರೀತಾರೆ. ಇನ್ನೊಂದು ಅರ್ಥ ಪ್ರೇತ ಅನ್ನೋ ಶಬ್ದಕ್ಕೆ ಅರ್ಥ ಅವನು ಹಾಗೆ ಯಾವುದೋ ಒಂದು ಕೆಟ್ಟ ಜನ್ಮವನ್ನು ಪಡೆದಿರಬೇಕು ಅಂತಲ್ಲ ಪ್ರೇತ ಅನ್ನೋ ಶಬ್ದದ ಅರ್ಥ. ಇನ್ನೊಂದು ಅರ್ಥ ಅದರಲ್ಲಿ ಪ್ರಗತಃ ಇತಃ ಅಂದರೆ ಈ ಭೂಮಿಯನ್ನು ಬಿಟ್ಟು ಹೊರಟಿದ್ದಾನೆ, ಭೂಮಿಯನ್ನು ಬಿಟ್ಟು ಹೊರಟಿದ್ದಾನೆ, ಆದರೆ ತಲುಪಬೇಕಾದ ಗಮ್ಯಸ್ಥಾನವನ್ನು ತಲುಪಿಲ್ಲ. ಆವಾಗಲೂ ಅವನನ್ನು ಪ್ರೇತ ಅಂತ ಕರೀತಾರೆ. ಅಂದರೆ ಇಲ್ಲಿಂದ ಹೊರಟು ಅವನು ನರಕಕ್ಕೆ ಹೋಗಬೇಕೋ ಅಥವಾ ಸ್ವರ್ಗಕ್ಕೆ ಹೋಗಬೇಕೋ, ಇನ್ಯಾವುದೋ ಲೋಕಕ್ಕೆ ಹೋಗಬೇಕೋ, ಪಿತೃಲೋಕಕ್ಕೆ ಹೋಗಬೇಕೋ, ಆ ಲೋಕಕ್ಕೆ ಹೋಗಿ ತಲುಪಿಲ್ಲ. ಆ ಲೋಕಕ್ಕೆ ಹೋಗಿ ತಲುಪಿದ ಮೇಲೆ ಅವನನ್ನು ಪಿತೃಲೋಕಕ್ಕೆ ಹೋಗಿ ತಲುಪಿದ್ದಾನೆ ಅಂದರೆ ಪಿತೃ ಅಂತ ಕರಿಬೋದು, ಅಥವಾ ಸ್ವರ್ಗಲೋಕದಲ್ಲಿದ್ದಾನೆ ಅಂದರೆ ಸ್ವರ್ಗಸ್ಥನಾಗಿದ್ದಾನೆ ಅಂತ ಹೇಳ್ಬೋದು, ಬೇರೆ ಶಬ್ದಗಳಿಂದ ಕರೀಬೋದು. ಈ ಭೂಲೋಕದಲ್ಲಿದ್ದಾನೆ ಅಂದರೆ ಮನುಷ್ಯ ಅಂತ ಕರೀಬೋದು. ಇಲ್ಲಿಂದ ಹೊರಟಿದ್ದಾನೆ, ಗಮ್ಯವನ್ನು ಇನ್ನೂ ತಲುಪಿಲ್ಲ, ಆ ಜೀವನನ್ನು ಪ್ರೇತ ಅಂತ ಕರೆಯುವಂಥದ್ದು. ಅಂತಹ ಪ್ರೇತನ ಬಗ್ಗೆ ಇಲ್ಲಿ ವಿವರಣೆ ಇದೆ. ಈ ಪ್ರೇತಕಾಂಡದಲ್ಲಿ ಭೂಮಿ ಲೋಕವನ್ನು ಬಿಟ್ಟು ನರಕಾದಿ ಲೋಕಗಳಿಗೆ ಹೋಗೋ ತನಕ ಅವನ ಸ್ಥಿತಿ ಏನಿರುತ್ತೆ, ಅವನ ಗತಿ ಏನಿರುತ್ತೆ, ಅದನ್ನು ಇಲ್ಲಿ ನಿರೂಪಣೆಯನ್ನು ಮಾಡಲಾಗಿದೆ. ಆದ್ದರಿಂದ ಈ ಕಾಂಡವನ್ನು ಪ್ರೇತಕಾಂಡ ಅಂತ ಇದನ್ನು ಕರೆದಿದ್ದಾರೆ. ಸಾಧಾರಣವಾಗಿ ಎಲ್ಲ ಪುರಾಣಗಳು ಅದರ ಉಪದೇಶ ನಡೆದಿರತಕ್ಕಂಥ ಒಂದು ಜಾಗ ಅದು ನೈಮಿಷಾರಣ್ಯ. ವೇದವ್ಯಾಸ ದೇವರು ರೋಮಹರ್ಷಣನಿಗೆ ಇತಿಹಾಸ ಮತ್ತು ಪುರಾಣಗಳನ್ನು ಉಪದೇಶ ಮಾಡಿ, ನೀನು ಇದನ್ನು ಎಲ್ಲ ಕಡೆಯಲ್ಲಿಯೂ ಕೂಡ ಪ್ರಚಾರವನ್ನು ಮಾಡಬೇಕು ಅಂತ ಅಪ್ಪಣೆಯನ್ನು ಮಾಡಿದಾಗ ಆ ಸೂತರು ಏನು ಮಾಡ್ತಾರೆ, ನೈಮಿಷಾರಣ್ಯಕ್ಕೆ ಬರ್ತಾರೆ. ಯಾಕೆಂದರೆ ಅಲ್ಲಿ ಒಂದು ದೊಡ್ಡ ಸತ್ರ ನಡೀತಾ ಇತ್ತು. ಸತ್ರ ಅಂದರೆ ಅನೇಕ ವರ್ಷಗಳ ಗಟ್ಟಲೆ ನಡೆಯತಕ್ಕಂಥ ಒಂದು ಯಾಗಕ್ಕೆ ಸತ್ರ ಅಂತ ಕರೀತಾರೆ. ಅಲ್ಲಿ ಯಾರೇ ಎಷ್ಟೇ ಜನ ಬಂದರೂ ಅವರಿಗೆ ನಿರಂತರವಾಗಿ ಅನ್ನದಾನಾದಿಗಳು ನಡೀತಾ ಇರಬೇಕು, ಯಜ್ಞಯಾಗಾದಿಗಳು ನಡೀತಾ ಇರಬೇಕು, ಅದರ ಜೊತೆಗೆ ಜ್ಞಾನ ಕಾರ್ಯವೂ ನಡೀತಿರಬೇಕು. ಇಷ್ಟೆಲ್ಲ ನಡೀತಾ ಇದ್ರೆ ಒಂದು ಸತ್ರ ಅಂತ ಕರೀತಾರೆ. ಆ ಸತ್ರಕ್ಕೆ ಹೋಗಬೇಕಾದ್ರೆ ಏನು ನಮ್ಮನ್ನೇನು ಕರಿಬೇಕು ಇರಬೇಕು ಅಂತ ಯಾರೂ ಏನು ವಿಚಾರ ಮಾಡಲ್ಲ. ಅಲ್ಲೇನೋ ಸತ್ರ ನಡೀತಾರೆ, ಸೀದಾ ಹೋಗೋಣ ಅಂತ ಸೀದಾ ಹೋಗೇ ಬಿಡ್ತಾರೆ. ಅನಾಹೂತಃ ಅಧ್ವರಂ ಗಚ್ಚೇತ್ ಅಂತ. ಅಲ್ಲಿಗೆ ಹೋಗಬೇಕಾದ್ರೆ ಆಮಂತ್ರಣ ಬೇಕಾಗಿಲ್ಲ. ಅದರಿಂದಲೇ ಇವತ್ತು ಯಾರಾದರೂ ಸೀದಾ ಮನೆಗೆ ಬಂದರೆ, ಇನ್ನೇನಾದರೂ ಬಂದುಬಿಟ್ರೆ, ಇದೇನು ಛತ್ರ ಅಂದ್ಕೊಂಡಿದ್ಯಾ ಇದು ಅಂತ ಕೇಳ್ತಾರೆ. ಅಂದರೆ ಸತ್ರ ಭಾಷೆಯಲ್ಲಿ ನಾವು ಛತ್ರ ಅಂತ ಕರಿತೀವಿ, ವಸ್ತುತಃ ಅದು ಸತ್ರ. ಸತ್ರ ಅಂದರೆ ಅದರ ಅರ್ಥ ಯಾರು ಬೇಕಿದ್ರೂ ಹೋಗೋದು, ಅಲ್ಲಿ ಕೂತ್ಕೊಳ್ಳೋದು, ಅಲ್ಲಿ ಏನು ನಡೀತಾ ಇದೆ ಅದ್ರಲ್ಲಿ ಭಾಗವಹಿಸೋದು, ಯಜ್ಞಯಾಗಾದಿಗಳು ನಡೀತಾ ಇದ್ರೆ ನೋಡ್ತಾ ಕೂತ್ಕೊಳ್ಳೋದು, ಜ್ಞಾನಕಾರ್ಯ ನಡೀತಾ ಇದೆ ಅಂತಂದರೆ ಅದು ಪ್ರವಚನ ಶ್ರವಣ ಮಾಡ್ತಾ ಕೂತ್ಕೊಳ್ಳೋದು, ಅನ್ನದಾನ ನಡೀತಾ ಇದ್ರೆ ಹೋಗಿ ಊಟ ಮಾಡೋದು, ಈ ಥರದ ಒಂದು ವ್ಯವಸ್ಥೆಯಲ್ಲಿ ಸತ್ರ ನಡೀತಾ ಇರುತ್ತೆ. ಹೀಗಾಗಿ ಅನೇಕ ಜನರು ಅಲ್ಲಿ ಸೇರಿರ್ತಾರೆ. ಇವ್ರಿಗೇನು ಮಾಡಬೇಕಾಗಿದೆ, ಈ ಪ್ರಸಾರ ಮಾಡಬೇಕಾಗಿದೆ. ಆ ಸತ್ರದಲ್ಲಿ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ಊರುಗಳಿಂದ ಜನ ಬಂದು ಸೇರಿರ್ತಾರೆ. ಸೂತ ಪುರಾಣಿಕರು ಹೋಗಿ ಅಲ್ಲಿ ಉಪನ್ಯಾಸವನ್ನು ಕೊಟ್ಟರೆ ಆವಾಗ ಯಾರೋ ಒಬ್ಬರಿಗೆ ತಲುಪಲ್ಲ, ಅದು ಸಾವಿರಾರು ಜನಕ್ಕೆ ತಲುಪುತ್ತೆ. ಅದು ಬೇರೆ ಬೇರೆ ಪ್ರದೇಶಗಳಿಂದ ಬಂದ ಜನರಿಗೆ ತಲುಪುತ್ತೆ. ಇನ್ನು ಮುಂದೆ ಇವರೇನು ಮಾಡಬೇಕು ಅಂದರೆ ತಮ್ಮ ತಮ್ಮ ಊರುಗಳಿಗೆ ಹೋಗಿ ಅದನ್ನು ಪ್ರಸಾರ ಮಾಡಬೇಕು. ಈ ಒಂದು ಉದಾರವಾದ ದೃಷ್ಟಿಕೋನವನ್ನು ಇಟ್ಟುಕೊಂಡು ಸೂತ ಪುರಾಣಿಕರು ನೈಮಿಷಾರಣ್ಯಕ್ಕೆ ಬಂದಿದ್ದಾರೆ. ಅಲ್ಲಿ ಬಂದಾಗ ಯಥಾಪ್ರಕಾರವಾಗಿ ಅಲ್ಲಿ ಶೌನಕಾದಿ ಋಷಿಗಳು ಇವರನ್ನು ಅನೇಕ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಈಗ ಆಗಲೇ ನಾವು ಸ್ವಲ್ಪ ಮುಂದುವರೆದ ಭಾಗವಾಗಿ ಈ ಪ್ರೇತಕಾಂಡ, ಗರುಡ ಪುರಾಣದ ಮುಂದುವರೆದ ಭಾಗವಾಗಿ ಈಗ ಪ್ರೇತಕಾಂಡ ನಡೀತಾ ಇರೋದ್ರಿಂದ ಅವರು ಕೇಳಿದ್ರು, ಇಲ್ಲಿಯವರೆಗೆ ಉತ್ತಮ ಲೋಕಗಳಿಗೆ ಹೋಗ್ತಕ್ಕಂಥ ಜನರು ಅವರ ಬಗ್ಗೆ ನಿರೂಪಣೆಯನ್ನು ಮಾಡಿದ್ದೀರಿ, ಆದರೆ ಈ ನರಕಾದಿ ಲೋಕಗಳು ಕೂಡ ಇದ್ದಾವೆ ಅಂತ ಕೇಳಿದ್ದೀವಲ್ಲ, ನರಕ ಇದೆ, ಹಾಗಾದರೆ ನರಕಕ್ಕೆ ಹೋಗ್ತಕ್ಕಂಥ ಜೀವರು ಹೇಗಿರ್ತಾರೆ, ನರಕ ಅಂದರೆ ಅದು ಹೆಂಗಿರುತ್ತೆ, ಯಾವ ಕರ್ಮಗಳನ್ನು ಮಾಡಿದವರು ಆ ನರಕಾದಿಗಳಿಗೆ ಹೋಗುವಂಥದ್ದಾಗುತ್ತೆ, ಇದನ್ನು ನಿರೂಪಣೆಯನ್ನು ಮಾಡಬೇಕು ಅಂತ ಕೇಳಿದಾಗ ಸೂತ ಪುರಾಣಿಕರು ಹೇಳ್ತಾರೆ, ನೀವೇನು ನನಗೆ ಪ್ರಶ್ನೆ ಕೇಳ್ತಿದ್ದೀರಿ, ಇದೇ ಥರ ಪ್ರಶ್ನೆಯನ್ನು ಒಮ್ಮೆ ಗರುಡ ಸಾಕ್ಷಾತ್ ಭಗವಂತನಲ್ಲೇ ಕೇಳಿದ್ದಾನೆ, ಅದಕ್ಕೆ ಭಗವಂತ ಏನು ಉತ್ತರ ಕೊಡ್ತಾನೆ ಅಂತ ಅದನ್ನು ನಾನು ನಿಮಗೆ ಹೇಳ್ತೇನೆ. ಗರುಡ ಸಹಜವಾಗಿ ಕೇಳ್ತಾನೆ, ಅಧುನಾ ಶ್ರೋತುಮಿಚ್ಛಾಮಿ ಯಮಮಾರ್ಗಂ ಭಯಂಕರಂ. ಯಮಮಾರ್ಗ, ಯಮನ ಪಟ್ಟಣವೇ ಭಯಂಕರ, ಯಮನ ಪಟ್ಟಣದ ಒಳಗಡೆ ಯಮನೂ ಭಯಂಕರ, ಯಮನ ಪಟ್ಟಣಕ್ಕೆ ಹೋಗುವ ದಾರಿಯೂ ಭಯಂಕರ. ಹಾಗಾಗಿ ಅದನ್ನು ನನಗೆ ನಿರೂಪಣೆ ಮಾಡಬೇಕು ಅಂತ ಹೇಳಿದಾಗ ಕೇಳ್ತಾನೆ, ಯಾಕೆ ಹೀಗೆ ಜನ ಪಾಪಕರ್ಮಗಳನ್ನು ಮಾಡ್ತಾ ಇದ್ದಾರೆ? ಬಹಳ ಸುಲಭವಾಗಿ ಪುಣ್ಯ ಸಂಪಾದನೆ ಮಾಡುವ ಅವಕಾಶವನ್ನು ನಮ್ಮ ಶಾಸ್ತ್ರಕಾರ ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಏನೇನೂ ಮಾಡಬೇಕಾಗಿಲ್ಲ, ಕೇವಲ ಭಗವಂತನ ನಾಮಸ್ಮರಣೆಯನ್ನು ನಿರಂತರವಾಗಿ ಮಾಡ್ತಾ ಇದ್ರೂ ಸಾಕು.
ಸುಗಮಂ ಭಗವನ್ನಾಮ ಜಿಹ್ವಾಚ ವಶವರ್ತಿನಿ ತಥಾಪಿ ನರಕಂ ಘೋರಂ ಪತಂತೀತ್ಯೇತದದ್ಭುತಂ. ಭಗವಂತನ ನಾಮ ಅತ್ಯಂತ ಸುಲಭ, ತುಂಬ ಕಷ್ಟದ ನಾಮ ಇಲ್ಲ. ಯಾಕೆಂದರೆ ಇವತ್ತಿನ ಜನರಿಗೆ ಉಚ್ಚಾರಣೆ ಮಾಡುವ ಶಕ್ತಿಯೂ ಹೋಗಿಬಿಟ್ಟಿದೆ ಅಂತ ದೇವರಿಗೂ ಗೊತ್ತಾಗ್ಬಿಡುತ್ತೆ. ಹಕಾರವನ್ನು ಹೇಳ್ಬೇಕಾದ್ರೆ ಅಕಾರವನ್ನು ಹೇಳ್ತಾರೆ, ಅಕಾರವನ್ನು ಹೇಳ್ಬೇಕಾದ್ರೆ ಹಕಾರವನ್ನು ಹೇಳ್ತಾರೆ. ಅಲ್ಪ ಪ್ರಾಣ ಮಹಾಪ್ರಾಣ ವ್ಯತ್ಯಾಸ ಗೊತ್ತಿಲ್ಲ, ಇದೆಲ್ಲ ಗೊತ್ತಿದೆ. ಹಾಗಾಗಿ ಯಾವ ರಗಳೆಗಳು ಇರಬಾರ್ದು. ನಾರಾಯಣ, ಅಲ್ಲಿ ನಿಮಗೆ ಹಕಾರ ಇಲ್ಲ, ಮಹಾಪ್ರಾಣ ಇಲ್ಲ, ಏನು ಸಮಸ್ಯೆ ಇಲ್ಲ. ಈ ನಾಮವನ್ನು ಉಚ್ಚಾರಣೆ ಮಾಡಿದರೆ ಸಾಕು, ನಾನು ನಿಮ್ಮ ಎಲ್ಲ ಪಾಪಗಳನ್ನು ಕೂಡ ಪರಿಹಾರ ಮಾಡ್ತೀನಿ. ನೀವು ಯಾವ ಸ್ಥಳದಲ್ಲಿದ್ದಾಗಲೂ ನಿಮ್ಮನ್ನು ಬಂದು ಕಾಪಾಡ್ತೀನಿ. ಎರಡೂ ಆಯ್ತಲ್ಲ, ನೀವು ಮಾಡಿದ ಪಾಪಗಳೆಲ್ಲ ಪರಿಹಾರ ಆಗುತ್ತೆ. ಅದರ ಜೊತೆಗೆ ನೀವು ಯಾವ ಸ್ಥಿತಿಯಲ್ಲಿದ್ದರೂ ನಿಮ್ಮನ್ನು ಕಾಪಾಡ್ತೀನಿ. ಅಜಾಮಿಳ ಅವನು ಮಾಡಿದ ಪಾಪಗಳು ಎಷ್ಟಿತ್ತು, ಅವನನ್ನು ಉದ್ಧಾರ ಮಾಡಿದ. ಎಂಥ ಕಷ್ಟದಲ್ಲಿದ್ದಾನೆ, 1000 ವರ್ಷಗಳು ನಿರಂತರವಾಗಿ ಮೊಸಳೆಯ ಜೊತೆಗೆ ಯುದ್ಧ ಮಾಡಿ ಹೋರಾಟ ಮಾಡಿ ಬಳಲಿ ಬಸಬಳದಿದ್ದಾನೆ ಗಜೇಂದ್ರ. ಗಜೇಂದ್ರ ಕೊನೆಗೆ ಬೇರೆ ಮಾರ್ಗ ಇಲ್ಲದೆ ಆ ಸ್ಥಿತಿಯಲ್ಲಿ ನಾರಾಯಣ ಅಖಿಲ ಗುರೋ ಭಗವನ್ ನಮಸ್ತೆ ಅಂತ ಹೇಳಿದಾಗ ಭಗವಂತ ಓಡಿ ಬಂದು ಆ ಗಜೇಂದ್ರನ ಕಾಪಾಡಿದ. ಗರುಡ ಕೇಳ್ತಾನೆ, ಸ್ವಾಮಿ ನೀನು ಇಷ್ಟು ಅವಕಾಶ ಮಾಡಿಕೊಟ್ಟಿದ್ದಿ, ನಾರಾಯಣ ಅಂತ ಹೇಳ್ರಿ ಸಾಕಪ್ಪ, ನಿಮ್ಮ ಪಾಪಗಳನ್ನು ಪರಿಹಾರ ಮಾಡ್ತೀನಿ, ಯಾವುದೇ ಸ್ಥಿತಿಯಲ್ಲಿದ್ದರೂ ನನ್ನನ್ನು ಕರೀರಿ, ನಾನು ಬಂದು ಉದ್ಧಾರ ಮಾಡ್ತೀನಿ ಅಂತ. ಹೀಗಿದ್ದರೂ ಈ ಮಂದಿ ಏನು ಉದ್ಧಾರವೇ ಆಗಲ್ವಲ್ಲ. ಧಿಗ್ಧಿಗಸ್ತು ನರಾಧಮಾನ್, ಇಂಥ ಮನುಷ್ಯರಿಗೆ ಏನು ಅಂತ ಹೇಳೋದು? ಅದರಿಂದ ನನಗೆ ಈ ವಿಷಯ ಸ್ಪಷ್ಟವಾಗಿ ತಿಳಿಸ್ಬೇಕು. ಯಾವ ಕಾರಣದಿಂದ ಇವರು ಪಾಪಗಳನ್ನು ಮಾಡ್ತಿದ್ದಾರೆ, ಏನು ಪಾಪಗಳನ್ನು ಮಾಡ್ತಿದ್ದಾರೆ, ಪಾಪ ಮಾಡಿದ್ರಿಂದ ಯಾವ ಕಡೆಗೆ ಹೋಗ್ತಾ ಇದ್ದಾರೆ, ಇದನ್ನೆಲ್ಲವನ್ನೂ ಕೂಡ ನನಗೆ ತಿಳಿಸ್ಬೇಕು ಅಂತ ಕೇಳಿದಾಗ ಭಗವಂತ ಹೇಳ್ತಾನೆ, ಯಾರು ಈ ದಾರಿಯಲ್ಲಿ ಹೋಗ್ತಾರೆ ಮೊದಲು ಅದನ್ನು ಹೇಳ್ಬಿಡ್ತಾನೆ. ಯೇಹಿ ಪಾಪರತಾಸ್ತಾರ್ಕ್ಷ್ಯ ದಯಾ ಧರ್ಮ ವಿವರ್ಜಿತಾ ದುಷ್ಟಸಂಗಾಶ್ಚ ಸಚ್ಛಾಸ್ತ್ರ ಸತ್ಸಂಗತಿ ಪರಾಂಗುಖಾಃ. ಯಾರು ನಿರಂತರವಾಗಿ ಪಾಪಕರ್ಮಗಳನ್ನು ಮಾಡ್ತಾ ಇದ್ದಾರೆ, ಹಾಗೆ ದಯಾಧರ್ಮ ವಿವರ್ಜಿತಾ, ಮನುಷ್ಯರಾಗಿ ನಾವು ಬಾಳಿದ ಮೇಲೆ, ಈ ಭೂಮಿಗೆ ಬಂದ ಮೇಲೆ ನಮ್ಮದೇ ಆದ ಕೆಲವು ಕರ್ತವ್ಯಗಳಿದ್ದಾವೆ. ಯಾರು ನಮಗಿಂತಲೂ ದುರ್ಬಲರಿದ್ದಾರೆ, ಅದು ಶಕ್ತಿಯಿಂದಲಾಗಿರ್ಬೋದು ಅಥವಾ ಹಣದಲ್ಲೇ ಆಗಿರ್ಬೋದು, ವಿದ್ಯೆಯಲ್ಲಾಗಿರ್ಬೋದು, ಅವರನ್ನು ಕಂಡಾಗ ನಮಗೆ ಅವರ ಬಗ್ಗೆ ಅಯ್ಯೋ ಅಂತ ಅನಿಸಿ ಏನಾದರೂ ಮಾಡಿ ಇವನನ್ನು ಉದ್ಧಾರ ಮಾಡಬೇಕಲ್ಲ ಅನ್ನುವ ಭಾವ ಬಂದಿರಬೇಕು. ನನಗೂ ಅವನಿಗೂ ಏನು ಸಂಬಂಧವೇ ಇಲ್ಲ ಅಂತಂದ್ಬಿಟ್ರೆ ಈ ಮನುಷ್ಯರ ಮಧ್ಯದಲ್ಲಿ ಹುಟ್ಟುವ ಪ್ರಾಣಿ ಅಲ್ಲ ಅವನು. ಯಾವುದೋ ಮರಳುಗಾಡು ಪ್ರದೇಶದಲ್ಲಿ ಅಲ್ಲೂ ಕೆಲವು ಪ್ರಾಣಿಗಳಿರ್ತವೆ, ನಮ್ಗೆ ಯಾರೂ ಬೇಡ ಅಂತ ಅಂದ್ಕೊಂಡು ಆ ಥರ ಹುಟ್ಟಬೇಕಷ್ಟೆ. ನಾನು ಇಲ್ಲಿದ್ದೀನಿ ಅಂತಂದಮೇಲೆ ನನ್ನ ಸುತ್ತಮುತ್ತಲು ಇರತಕ್ಕಂಥ ಜನರ ಬಗ್ಗೆ ಸ್ವಲ್ಪ ಮರುಕ ಪಡಬೇಕು. ಅದ್ಯಾವುದೂ ಇಲ್ಲ. ದಯಾ ಧರ್ಮ ವಿವರ್ಜಿತಾ ಆತ್ಮಸಂಭಾವಿತಾ. ಇಷ್ಟೇ ಅಲ್ಲ, ನನ್ನಂಥ ದೊಡ್ಡ ವ್ಯಕ್ತಿ ಯಾರೂ ಇಲ್ಲ ಅನ್ನೋ ಭಾವನೆ. ಯಾರಾದರೂ ಹೇಳಲಿಕ್ಕೆ ಬಂದರೆ ಅವರ ಬಗ್ಗೆ ವಿಚಿತ್ರವಾದ ಮನಸ್ಥಿತಿಯನ್ನು ತೋರಿಸುವಂಥದ್ದು. ಯಾವಾಗಲೂ ದುಷ್ಟರ ಸಹವಾಸ, ಶಾಸ್ತ್ರಗಳು ಅಂದರೆ ನಮ್ಗೆ ಆಗ ಬರಲ್ಲ. ಇಂಥ ಜನ ಯಾರಿದ್ದಾರೆ ಅಂಥವರೆಲ್ಲ ಈ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಒಟ್ಟಾರೆ ಹೇಳಬೇಕು ಅಂದರೆ ದೈವೀ ಸಂಪತ್ ವಿವರ್ಜಿತಾ, ದೈವೀ ಸಂಪತ್ ಅಂತ ಭಗವಂತ ಗೀತೆಯಲ್ಲಿ ಒಂದಿಷ್ಟು ಗುಣಗಳನ್ನು ಹೇಳ್ತಾನೆ. ಆ ಗುಣಗಳನ್ನು ತೊರೆದವರು, ಬಿಟ್ಟವರು ಅಂತಹ ಜನರು ಬರೀ ಕಾಮಭೋಗ, ನನ್ನ ಆಸೆಗಳು ಆಕಾಂಕ್ಷೆಗಳು ಅದನ್ನು ತೀರಿಸ್ಕೊಳ್ಳೋದೇ ಜೀವನದ ದೊಡ್ಡ ಗುರಿ. ಇದು ಬಿಟ್ಟರೆ ಮತ್ತೊಂದು ಇಲ್ಲ. ಇಂದ್ರಿಯ ತೃಪ್ತಿ ಅನ್ನುವಂಥದ್ದೊಂದು ಬಿಟ್ಟರೆ ಇನ್ನೇನು ಏನಿದೆ? ಒಟ್ಟು ಮಜಾ ಮಾಡೋದು, ಎಂಜಾಯ್, ಈ ಥರದ ಶಬ್ದಗಳನ್ನೇ ಆಡ್ಕೊಂಡು ಅದರಲ್ಲೇ ಜೀವನ ಪೂರ್ತಿ ಕಳೆಯೋದು. ಎರಡೇ ಕೆಲಸ, ಮೈ ಮುರಿಯೋ ಹಂಗೆ ದುಡಿಯೋದು, ದುಡಿದದ್ದಕ್ಕೆ ಎಂಜಾಯ್ ಮಾಡೋದು. ಇದು ಬಿಟ್ಟರೆ ಮತ್ತಿನ್ಯಾವುದೂ ಕೂಡ ಜೀವನದಲ್ಲಿ ದೊಡ್ಡ ಗುರಿಗಳು ಅಂತ ಇಟ್ಟುಕೊಳ್ಳದೆ ಇರತಕ್ಕಂತಹ ಯಾವ ಜನರಿದ್ದಾರೆ ಅವರು ಈ ಯಮನ ಮಾರ್ಗದಲ್ಲಿ ಹೋಗ್ತಕ್ಕಂಥದ್ದು ಅಂತ ಸಂಕ್ಷೇಪವಾಗಿ ಇದನ್ನು ತಿಳಿಸಿದ್ದಾರೆ. ಮುಂದೆ ಇನ್ನು ವಿಶೇಷವಾಗಿ ಅಂಥ ಜನರು ಯಾರ್ಯಾರಿರ್ತಾರೆ, ಏನು ಕಥೆ ಅಂತ ಅವ್ರ ಬಗ್ಗೆ ಎಲ್ಲ ಹೇಳ್ತಾರೆ. ಈ ಭೂಮಿಗೆ ಪ್ರತಿಯೊಬ್ಬ ಮನುಷ್ಯ ಹುಟ್ಟಿ ಬಂದ ಮೇಲೆ ಒಂದಂತೂ ಸತ್ಯ, ಮರಣ ಅನ್ನುವಂಥದ್ದು ನಿಶ್ಚಿತ. ಆದರೆ ಭಗವಂತನ ಒಂದು ಅದ್ಭುತವಾದ ಶಕ್ತಿಗೆ ಇದು ಒಂದು ನಮ್ಮ ನಿದರ್ಶನ. ಪ್ರತಿಯೊಬ್ಬ ಮನುಷ್ಯನ ಮರಣವೂ ನಿಶ್ಚಿತ ಅಂತ ಆಗಿದ್ದರೂ ಕೂಡ ಒಬ್ಬೊಬ್ಬ ಮನುಷ್ಯನಿಗೆ ಒಂದೊಂದು ಥರದ ಮರಣವನ್ನು ಕೊಡ್ತಾರಲ್ಲ, ಅದು ಅದರಲ್ಲಿಯೂ ಕೂಡ ಭಗವಂತನ ಒಂದು ವಿಶೇಷವಾಗಿರತಕ್ಕಂಥ ಶಕ್ತಿಯನ್ನು ನಾವು ಕಾಣಬಹುದು. ಇದಕ್ಕೇನು ಕಾರಣ ಇರಬಹುದು? ಹೀಗೆ ಒಂದು ವಿಚಿತ್ರ ವಿಚಿತ್ರವಾದ ಸ್ಥಿತಿಯಲ್ಲಿ ಮನುಷ್ಯನ ಮರಣವನ್ನು ಪಡೀಲಿಕ್ಕೆ ಏನು ಕಾರಣ ಅಂತಂದರೆ ಅವನೇ ಮಾಡಿಕೊಂಡ ಹಿಂದಿನ ಜನ್ಮದ ಕರ್ಮಗಳು. ಆ ಕರ್ಮಗಳ ಪ್ರಭಾವದಿಂದ ವಿಲಕ್ಷಣ ವಿಲಕ್ಷಣವಾಗಿರತಕ್ಕಂಥ ರೋಗಗಳು, ಆ ರೋಗಗಳಿಂದಾಗಿ ಮನುಷ್ಯ ಮರಣಕ್ಕೆ ಸಮೀಪಿಸಿದ್ದಾನೆ. ಮರಣಕ್ಕೆ ಸಮೀಪಿಸಿದ ಮೇಲೆ ಅವನನ್ನು ಹಚ್ಚಿಕೊಳ್ಳೋರು ಯಾರೂ ಇಲ್ಲ.
ಯಾವಾಗ ಮನುಷ್ಯನಿಗೆ ವೃದ್ಧಾಪ್ಯ ಬಂತು, ಅವನು ದುಡಿತಾ ಇಲ್ಲ, ಸುಮ್ಮನೆ ಮನೆಯಲ್ಲೇ ಕೂತ್ಕೊಂಡಿದ್ದಾನೆ ಅಂತಂದರೆ ಯಾರಿಗೂ ಬೇಡವಾದ ಒಂದು ವಸ್ತುವಾಗಿ ಉಳಿತಾನೆ. ಇದು ಪ್ರತಿಯೊಂದು ಕಾಲದ ನಿಯಮ. ಸರಿ ಆಯಿತು, ರೋಗಗ್ರಸ್ತನಾಗಿದ್ದಾನೆ, ಕೈಕಾಲುಗಳು ಕೆಲಸ ಮಾಡ್ತಾ ಇಲ್ಲ, ಮಲ್ಕೊಂಡಿದ್ದಾನೆ. ಏನಾದರೂ ಒಂದು ವಿಷಯವನ್ನು ಹೀಗೆ ಇವನು ಈ ಸ್ಥಿತಿ ತಲುಪಿದ್ದಾನೆ ಅಂತ ಗೊತ್ತಾಯಿತು ಎಲ್ರಿಗೆ. ಏನೋ ರೋಗ ಬಂದುಬಿಟ್ಟಿದೆ, ಪಾಪ ಹಾಸಿಗೆ ಹಿಡಿದು ಬಿಟ್ಟಿದ್ದಾರೆ, ಅವ್ರಿಗೇನು ಕೈಲಾಗ್ತಿಲ್ಲ. ಈ ಬಂಧುಗಳು ಅಂತಿರ್ತಾರಲ್ಲ, ಅವ್ರು ಮಾಡೋ ಕೆಲಸ ದೊಡ್ಡ ಕೆಲಸ ಏನು, ಉಪಕಾರ ದೊಡ್ಡ ಕೆಲಸ ಏನು ಅಂದರೆ, ನಾವು ಒಂದು ಸಲ ನೋಡ್ಕೊಂಬರೋಣ. ಎಲ್ಲರೂ ಒಂದು ದರ್ಶನದ ಕ್ಯೂ ನಿಂತಿರುತ್ತಲ್ಲ, ಆ ಥರ ಇವ್ರು ಬರ್ತಾರೆ, ಅವ್ರು ಬರ್ತಾರೆ. ಕೊನೆಗೆ ಹೆಂಗಾಗ್ಬಿಡುತ್ತೆ ಅಂತಂದರೆ ಅವ್ರ ಮನೆಯಲ್ಲಿರೋರಿಗೆಲ್ಲ ಬೇಜಾರು ಬರ್ಲಿಕ್ಕೆ ಶುರು ಆಗ್ಬಿಡುತ್ತೆ. ಕಾರಣ ಏನು ಅಂದರೆ, ಬರ್ತಾರಲ್ಲ, ಬಂದವರಿಗೆ ಸುಮ್ಮನೆ ಇರ್ಲಿಕ್ಕಾಗತ್ತೆ, ಏನೋ ತಿಂಡಿ ಕಾಫಿ ಪಳಾರ ಮಾಡ್ಬೇಕು. ಮಾಡಿ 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 ಸಾಕಾಗಿ ಈ ಮನುಷ್ಯ ಯಾವಾಗ ಹೋಗ್ತಾನಂತ ಅದಕ್ಕೋಸ್ಕರ ಕಾಯೋ ಸ್ಥಿತಿ ಬಂದ್ಬಿಡುತ್ತೆ. ಸರಿ, ಬಂದವರೆಲ್ಲ ಬಂದಾದರೂ ಸುಮ್ಮನೆ ಇರ್ತಾರಾ? ಬಂದವರೆಲ್ಲ ನಾನು ಬಂದಿದ್ದೀನಿ, ಪರಿಚಯ ಸಿಗ್ತಾ ಅಂತ ಕೇಳ್ತಾರೆ. ಅವರಿಗೆಲ್ಲ ಗೊತ್ತಾಗುತ್ತೆ ಪರಿಚಯ ಸಿಕ್ಕಿದೆ. ಆದರೆ ಹೌದು ಪರಿಚಯ ಸಿಕ್ಕಿದೆ ಅಂತ ಹಿಂಗೆ ಕೈಯಲ್ಲಿ ಸೂಚನೆ ಮಾಡೋಣ ಅಂದರೆ ಕೈ ಎದ್ದೇಳ್ತಾ ಇಲ್ಲ, ಕೆಲಸ ಮಾಡ್ತಿಲ್ಲ. ಮಾತಾಡೋಣ ಅಂತಂದರೆ ಮಾತಾಡ್ತಾನೆ, ಪಾಪ ಕಂಠದಲ್ಲಿ ಕಫ ಸೇರಿಕೊಂಡು ಏನು ಮಾತಾಡಿದ್ರು ಗುರು ಗುರು ಅನ್ನೋ ಶಬ್ದ ಬರುತ್ತೆ ಅಷ್ಟು ಬಿಟ್ಟರೆ ಮತ್ತಿನ್ನೇನು ಹೊರಗೆ ಬರಲ್ಲ. ಈ ಥರ ಎಲ್ಲರೂ ಕೂಡ ವಿಚಿತ್ರವಾಗಿ ಅವನನ್ನು ದಯನೀಯವಾದ ಸ್ಥಿತಿಯಲ್ಲಿ ಕಾಣುವ ಸಂದರ್ಭದಲ್ಲಿ ಆ ಮನುಷ್ಯ ಭಗವಂತನ ಸಂಕಲ್ಪದಂತೆ ಇಂಥ ದಿವಸ ಹೋಗಬೇಕು ಅಂತ ದೇವರು ಬರೆದಿದ್ದಾನೆ. ಯಾವಾಗ ಬರೆದಿದ್ದಾನೆ? ಇವನು ಗರ್ಭದಲ್ಲಿರುವಾಗಲೇ ಬರೆದಿದ್ದಾನೆ. ಇನ್ನು ಯಾವತ್ತು ಹುಟ್ಟುತ್ತಾನೆ ಅಂತ ಯಾರಿಗೂ ಗೊತ್ತಿಲ್ಲ. ಆವತ್ತೇ ಭಗವಂತ ಬರೆದಾಗಿದೆ, ಇವನು ಇಂಥ ದಿವಸ ಮರಣವನ್ನು ಪಡೀತಾನೆ. ಅವನ ಇಚ್ಛೆಯಂತೆ ಅವನು ಮರಣವನ್ನು ಪಡೆದಿದ್ದಾನೆ. ಆ ಮರಣದ ಸಂದರ್ಭದಲ್ಲಿ ಅವನಿಗೆ ದೈವೀ ದೃಷ್ಟಿ ಪ್ರಜಾಯತೆ. ಕೆಲವರಿಗೆ, ಎಲ್ಲರಿಗೂ ಆಗುತ್ತೆ ಅಂತೇನೂ ಇಲ್ಲ, ಕೆಲವರಿಗೆ ಯಮನ ದೂತರುಗಳ ದರ್ಶನ ಆಗುತ್ತೆ. ಆ ಯಮನ ದೂತರು ಭಯಂಕರವಾಗಿರ್ತಾರೆ ನೋಡಲಿಕ್ಕೆ. ಕಪ್ಪಾದ ಮೈಬಣ್ಣ, ಕಪ್ಪು ಅಂತಂದರೆ ಕಾಡಿಗೆ ಕಪ್ಪು, ಕಾಗೆಯ ಕಪ್ಪು, ಅದನ್ನು ಮೀರಿದ ಕಪ್ಪು, ನಮಗೆ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಮೈ ಮೇಲೆ ಬಟ್ಟೆಗಳಿರೋದಿಲ್ಲ, ನೆಟ್ಟಗೆ ನಿಂತಿರ್ತಕ್ಕಂಥ ಕೂದಲುಗಳು, ಅವರು ಎಲ್ಲ ದರ್ಶನವನ್ನು ನೀಡ್ತಾರೆ. ಆವಾಗ ಅವನಿಗೆ ಗಾಬರಿಯಲ್ಲಿ ಮಲಮೂತ್ರಗಳ ವಿಸರ್ಜನೆಯನ್ನು ಮಾಡ್ಕೋತಾನೆ. ಬಂದಿರತಕ್ಕಂಥ ಯಮನ ದೂತರುಗಳು ಪಾಶವನ್ನು ಹಾಕಿ ಈ ದೇಹದಿಂದ ಆ ಜೀವನನ್ನು ಹೊರಗೆ ಎಳೀತಾರೆ.
ಈ ದೇಹವನ್ನು ಬಿಟ್ಟು ಹೊರಗೆ ಬರುವಾಗ ಎಷ್ಟು ನೋವಾಗುತ್ತೆ ಅಂತಂದರೆ ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಚೇಳು ಕಚ್ಚಿಸಿಕೊಂಡು ಇದ್ದವರು ಇತ್ತೀಚೆಗೆ ಮನೆಗಳಲ್ಲಿ ಚೇಳುಗಳೇ ಬರ್ತಾಯಿಲ್ಲ. ಹಳ್ಳಿಗೆ ಮನೆಗಳಲ್ಲಿ ಚೇಳುಗಳು ಬರ್ತಾಯಿತ್ತು, ಪದೇ ಪದೇ ಬರ್ತಾಯಿತ್ತು. ಬಂದು ಬರೋದು ಮಾತ್ರ ಅಲ್ಲ, ಕಡಿಯೋದು. ಆ ನೋವು ಸಾಧ್ಯವೇ ಇಲ್ಲ, ತಡೀಲಿಕ್ಕೆ ಸಾಧ್ಯ ಇಲ್ಲ ಅಷ್ಟು. ಒಂದು ಚೇಳು ಕಚ್ಚಿದ್ರೇ ಪ್ರಾಣ ಹೋಗುವಂಥ ಸ್ಥಿತಿ. ಇಲ್ಲಿ ಎಷ್ಟು ನೋವಾಗುತ್ತೆ ಅಂತಂದರೆ, ಒಟ್ಟಿಗೆ ಒಂದು 100 ಚೇಳುಗಳು ಬಂದು ಕಚ್ಚಿದರೆ ಏನು ನೋವಾಗಬೇಕು ಅಷ್ಟು ನೋವಾಗುತ್ತೆ. ಶತವೃಶ್ಚಿಕದಷ್ಟಸ್ಯ ಯಾಪೀಡಾ ಸಾನುಭೂಯತೆ. ಯಾಕಷ್ಟು ನೋವಾಗುತ್ತೆ? ಸುಮ್ಮನೆ ವಿಚಾರ ಮಾಡಲಿಕ್ಕೆ ಹೊರಟ್ರೆ ಆಗಬಹುದಾ ನೋವು, ನೋವಾಗುತ್ತಾ ಅಂತ ವಿಚಾರ ಮಾಡಲಿಕ್ಕೆ ಹೊರಟಾಗ, ಈಗ ನಾವು ಎಲ್ಲೋ ಒಂದು ಮನೆಯಲ್ಲಿ, ಬಾಡಿಗೆ ಮನೆಯಲ್ಲಿ ಇದ್ವಿ. ತುಂಬ ಸಣ್ಣ ಮನೆ, ಪುಟ್ಟ ಮನೆ. ಆ ಪುಟ್ಟ ಮನೆಯಲ್ಲಿ ಬಾಡಿಗೆಗಿದ್ವಿ. ಅಲ್ಲಿ ಏನು ವ್ಯವಸ್ಥೆಗಳೇ ಸರಿ ಇಲ್ಲ, ನೀರು ಬರ್ತಾಯಿಲ್ಲ, ಕರೆಂಟ್ ಇಲ್ಲ, ಗೋಡೆ ಎಲ್ಲ ಪೇಂಟ್ ಆವಾಗ ಬಿದ್ದು ಹೋಗ್ತಾ ಇರುತ್ತೆ. ಅಂತಹ ಮನೆಯಲ್ಲಿ ಇರ್ತಿದ್ವಿ. ಏನೋ ದೇವರ ದಯೆ, ಈಗ ಹೊಸ ಮನೆಗೆ ಬೇರೆ ಮನೆಗೆ ಬಂದುಬಿಟ್ಟಿದ್ವಿ. ಆದರೆ ನಮಗೆ ಆ ಹಳೆ ಮನೆ ನೋಡಿದಾಗೆಲ್ಲ ಒಂದೇನೋ ಒಂದು ಭಾವನೆ, ಏ ನಾವಿದ್ದ ಮನೆ ಇದು. ಇನ್ನೂ ಸ್ವಾರಸ್ಯ ಅಂದರೆ ಆ ಮನೆ ಬೀಳಿಸಿ ಆ ಜಾಗದಲ್ಲಿ ಇನ್ನೇನೋ ಅಪಾರ್ಟ್ಮೆಂಟ್ ಬಂದುಬಿಟ್ಟಿದೆ. ಅಷ್ಟಾದರೂ ನಮಗೆ ಒಂದು ಅಭಿಮಾನ ಏನು ಅಂತಂದರೆ, ನಾವಿಲ್ಲಿದ್ವಿ, ಆ ಮನೆಯಲ್ಲಿ ಅಪಾರ್ಟ್ಮೆಂಟ್ ಹೋದಾಗೆಲ್ಲ ಅದನ್ನು ಹೇಳೋದು. ಹಾಗಾದರೆ ಯಾವುದೋ ಒಂದು ಜಡವಾದ ಒಂದು ಮನೆ ನಂದಲ್ಲ, ಬಾಡಿಗೆ ಕೊಟ್ಟಿಟ್ಟದ್ದು, ದುಡ್ಡು ಕೊಟ್ಟಿಡ್ತಾ ಇದ್ದದ್ದು, ಯಾವ ವ್ಯವಸ್ಥೆಗಳು ಸರಿಯಿರಲಿಲ್ಲ. ಅಂಥ ಮನೆಯಲ್ಲಿ ನಾನಿರುವಾಗಲೂ ಕೂಡ ಅದು ನಮ್ಮ ಮನೆ, ನಾವಿದ್ದ ಮನೆ, ನಾವಿದ್ದ ಮನೆ ಅಂತ ಅನಿಸ್ತಾ ಇರುವಾಗ ಈ ದೇಹ ನನ್ನ ಜೊತೆಯಲ್ಲೇ ಬೆಳೆದದ್ದು ಅಲ್ಲ, ನಾನೇ ಬೆಳೆಸಿದ್ದು. ಕಾಲ ಕಾಲಕ್ಕೆ ಏನೇನು ಬೇಕೋ ಎಲ್ಲ ಹಾಕಿ ಇದನ್ನು ಬೆಳೆಸಿದ್ದೇನೆ. ಈ ದೇಹದಲ್ಲಿ ಎಂಥ ಒಂದು ಆತ್ಮೀಯತೆ, ಯಾವ ಭಾವ ಬಂದಿರ್ಬೋದು ಇದರ ಜೊತೆಗೆ ನನಗೆ. ಯಾರು ಏನು ಬೇಕಿದ್ರೂ ಅಂದ್ಕೊಳ್ಳಿ, ನನ್ನನ್ನು ಮಾತ್ರ ಮುದುಕ ಅಂತ ಅನ್ಕೋಬಾರ್ದು. ಎಷ್ಟೆಲ್ಲ ಪ್ರಯತ್ನ ಪಡ್ತೀವಿ, ಮರೀದೆ ಅದಕ್ಕೇನೇನು ಮಾಡಬೇಕು, ಎಲ್ಲೆಲ್ಲಿ ಹಚ್ಚಬೇಕು ಎಲ್ಲ ಹಚ್ಚಿ ಅದನ್ನು ಮಾಡ್ತಿರ್ತೀವಿ. ಹಾಗಾದರೆ ಇಂಥ ದೇಹ ನನ್ನ ಜೊತೆಗೇನೆ ಹುಟ್ಟಿ ಬೆಳೆದಿರತಕ್ಕಂಥ ಈ ದೇಹ, ನಾನೇ ಬೆಳೆಸಿರತಕ್ಕಂಥ ಈ ದೇಹವನ್ನು ಬಿಟ್ಟು ಹೊರಡುವಾಗ ಏನೊಂದು ನೋವಾಗಬಹುದು ಅಂತ ನಾವೊಂದು ಊಹಿಸಲಿಕ್ಕೆ ಸಾಧ್ಯತೆ ಇದೆ. ಅದರಿಂದ ಅಂತಹ ವೇದನೆಯನ್ನು ಅನುಭವಿಸಿರತಕ್ಕಂಥ ಆ ಜೀವನು ಈ ದೇಹವನ್ನು ಬಿಟ್ಟು ಯಮನ ದೂತರಗಳ ಜೊತೆಗೆ ಹೊರಡುತ್ತಾ ಇದ್ದಾನೆ. ಮುಂದೆ ಅವನ ಪ್ರಯಾಣ ಹೇಗೆ ಬೆಳೆಯುತ್ತೆ ಏನು ಅನ್ನುವಂಥ ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. ಶ್ರೀಕೃಷ್ಣಾರ್ಪಣಮಸ್ತು.